ವಿಷ್ಣು ಸರ್ನ ಯಾವಾಗಲೂ ನೀವು ಅಪ್ಪಾಜಿ ಅಂತಾನೆ ಕರಿತಾ ಇದ್ರಿ. ಅವರು ಹೋದಾಗ ನೀವು ಎಷ್ಟು ಮಿಸ್ ಮಾಡ್ಕೊಂಡ್ರಿ?
ನಾನು ಸುಮಾರು ತಿಂಗಳುಗಳು ಅತ್ತಿದ್ದೀನಿ. ಅಂದರೆ ಎಷ್ಟು ಅತ್ತಿದ್ದೀನಿ ಅಂದರೆ ಅದಕ್ಕೆ ಲೆಕ್ಕವೇ ಇಲ್ಲ.
ಸಕ್ಸಸ್ ಫೇಲ್ಯೂರ್ ಆದಾಗ ನಿಮಗೇನಾದ್ರು ಹೇಳಿದ್ದುಂಟಾ ಅವರು?
ಒಂದೆರಡು ವರ್ಷ ಸಿನಿಮಾ ಇರಲಿಲ್ಲ ಮದುವೆ ಆದ ಮೇಲೆ.
ಅನಿರುದ್ಧ್ ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೆ ಬರ್ತಾರ?
ಮುಂದೆ ಏನಾಗುತ್ತೋ ನನಗೆ ಗೊತ್ತಿಲ್ಲ.
ಭಾರತಿ ಮೇಡಮ್ದು ಯಾವಾಗ ಬಾಳೆ ಬಂಗಾರ,
ಅವರ ಒಂದು ಸಾಧನೆ ಏನಿದೆ ಅದು ಇವತ್ತಿನ ಜನಕ್ಕೆ ಗೊತ್ತೇ ಇಲ್ಲ. ಅವರು ಇದು ಆರು ಭಾಷೆಗಳಲ್ಲಿ ಅಭಿನಯಿಸಿರುವಂತಹ ಅಭಿನೇತ್ರಿ.
ಹೌದು ಹೌದು. ಕೇಂದ್ರ ಸರ್ಕಾರ ಕೂಡ ಗುರುತಿಸಿ ನಿಮಗೆ ರಾಷ್ಟ್ರ ಪ್ರಶಸ್ತಿ ಕೊಡ್ತು
ಅವರ ಮುಂದೆ ನನಗೆ ಇದು ಸಿಕ್ತಲ್ಲ ಈ ಒಂದು ಗೌರವ.
ಅಲ್ವಾ? ಗ್ರೇಟ್. ಪೂರ್ಣ ಪ್ರಮಾಣದಲ್ಲಿ ಒಂದು ಸಿನಿಮಾ ಮಾಡೋ ಐಡಿಯಾ ಏನಾದ್ರು ಇದೆಯಾ? ವಿಷ್ಣು ಸರ್ನ ಯಾವಾಗಲೂ ನೀವು ಅಪ್ಪಾಜಿ ಅಂತಾನೆ ಕರಿತಾ ಇದ್ರಿ. ಯಾಕಂದ್ರೆ ಅವ್ರ ಮಗನ ಸ್ಥಾನದಲ್ಲಿ ನಿಮ್ಮನ್ನು ನೋಡ್ತಾ ಇದ್ರಿ, ನೀವು ತಂದೆ ಸ್ಥಾನದಲ್ಲಿ ಅವ್ರನ್ನ ನೋಡ್ತಾ ಇದ್ರಿ. ಅವರು ಹೋದಾಗ ನೀವು ಎಷ್ಟು ಮಿಸ್ ಮಾಡ್ಕೊಂಡ್ರಿ? ಏನು ಆ ಆ ಸಂಬಂಧ ಹೆಂಗಿತ್ತು? ತುಂಬಾ ಹತ್ತಿರವಾಗಿ ನೋಡಿದಂಥವ್ರು ನೀವು. ತುಂಬಾ ಒಂದಷ್ಟು ವಿಚಾರಗಳು ನಿಮಗೆ ಅಷ್ಟೇ ಗೊತ್ತಿರ್ತಾ ಇತ್ತು ಅಪ್ಪಾಜಿ.
ನಾನು ನನಗೆ ಈ ಸಾವು ಅನ್ನೋದು ನನಗಾಗಲ್ಲ. ನನಗೆ ತುಂಬ ಕಷ್ಟ. ನನಗೆ ನನಗೆ ವ್ಯಕ್ತಿಗಳು ದೂರ ಆಗೋದು ನನಗಾಗಲ್ಲ.
ಹ್ಮ್
ನನಗೆ ತುಂಬ ಅಂದರೆ ತುಂಬ ಕಷ್ಟ.
ಹ್ಮ್
ನನಗೆ ಅಂದರೆ ಎಷ್ಟೋ ಸತಿ ನಾನು ಹೇಳ್ಕೊಳ್ಳೋದೇ ಇಲ್ಲ, ಆದರೆ ನನಗದು ತುಂಬ ಕಷ್ಟ ಆಗ್ತಾ ಇರುತ್ತೆ ಒಳಗಡೆ.
ಆಗ್ಬೋದು. ಹಾ ಹಾ
ಅದು ನಾನು ಸುಮಾರು ತಿಂಗಳುಗಳು ಅತ್ತಿದ್ದೀನಿ ಅಪ್ಪವರು ನಮ್ಮನ್ನು ಶಾರೀರಿಕವಾಗಿ ಬಿಟ್ಟು ಹೋದ್ಮೇಲೆ.
ಹೌದು, ಈಗ ಹದಿನೈದು ವರ್ಷ ಹೇಗೆ ನೀವು ಅದನ್ನ ಇಟ್ಕೊಂಡ್ರಿ?
ಅಲ್ಲ, ನನಗೆ ಅಂದರೆ ಎಷ್ಟು ಅತ್ತಿದ್ದೀನಿ ಅಂದರೆ ಅದಕ್ಕೆ ಲೆಕ್ಕವೇ ಇಲ್ಲ.
ಹ್ಮ್ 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 ಹ್ಮ್
ಬಿಕ್ಕಿ ಬಿಕ್ಕಿ ಅತ್ತಿದ್ದೀನಿ ನಾನು. ನಮ್ಮ ಮನೆಯಲ್ಲೇ ಏನು ಇಷ್ಟ ಅಳ್ತಾ ಇದ್ದಾರೆ ಇವರು, ಇಷ್ಟ ಅಳ್ತಾ ಇದ್ದಾರೆ ಅಂತ ನಮ್ಮ ಎಲ್ಲರೂ ನನ್ನನ್ನು ಸಂಭಾಳಿಸೋದೇ ಆಗಿತ್ತು. ತುಂಬ ಹತ್ಬಿಟ್ಟಿದ್ದೀನಿ ನಾನು.
ಅಷ್ಟೊಂದು ಅಟ್ಯಾಚ್ಮೆಂಟ್.
ನನ್ನ ಅಟ್ಯಾಚ್ಮೆಂಟು ಆಮೇಲೆ ನನಗೆ ಆಗೋದೇ ಇಲ್ಲ ಇದು.
ಓಕೆ.
ಈ ಕಾನ್ಸೆಪ್ಟೇ ನನಗೆ ಒಂಥರ ಇದು.
ಹ್ಮ್ ಹ್ಮ್ ಅದು ಅನಿವಾರ್ಯ ಅಲ್ಲ ಸರ್.
ನನಗೆ ನನಗೆ ತುಂಬ ಕಷ್ಟ ನನಗೆ.
ಹ್ಮ್ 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 ಓಕೆ, ನಿಮಗೆ ಪರ್ಟಿಕ್ಯುಲರ್ ಆಗಿ ಸಿನಿಮಾಗಳು ಆ ಟೈಮಲ್ಲಿ, ಅಪ್ಪೋರಿದ್ದ ಟೈಮಲ್ಲಿ ಸಿನಿಮಾಗಳು ಬರ್ತಾ ಇದ್ವು. ಸೊ ಒಂದಿಷ್ಟು ಸಕ್ಸಸ್ಸು ಫೇಲ್ಯೂರ್ ಆದಾಗ ನಿಮಗೇನಾದ್ರು ಹೇಳಿದ್ದುಂಟಾ ಅವರು, ಇವೆಲ್ಲ ಕಾಮನ್ನು
ಅವ್ರು ಅದು ಅವು ಎಲ್ಲ ಅದನ್ನು ದಾಟ್ಕೊಂಡೇ ಬಂದಿದ್ರಲ್ಲ ಇಬ್ಬರೂ ಕೂಡ, ಅಪ್ಪ ಅಮ್ಮ ಇಬ್ಬರೂ ಕೂಡ.
ಬಂದಿರೋರು ಅಲ್ಲ? ಹ್ಞೂ, ಹೌದು ಹೌದು ಹೌದು.
ಹಾಗಾಗಿ ಅವರು ಅದನ್ನ ಯಾವಾಗಲೂ ಅದನ್ನ ಬೇಜಾರು ಮಾಡ್ಕೋತಿರ್ಲಿಲ್ಲ.
ಹ್ಞೂ
ಅದು
ಹ್ಞೂ
ಇದೆಲ್ಲ part and parcel of life ಅಂತಾನೆ ಅವರು ಯಾವಾಗಲೂ ಅದನ್ನು ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಆಮೇಲೆ ನನ್ನ ಕೆಲಸ ಇಲ್ಲದೇ ಇದ್ದಾಗಲೂ ಕೂಡ ಅವರು ಯಾವಾಗಲೂ ನನ್ನನ್ನು ಎನ್ಕರೇಜ್ ಮಾಡ್ತಾ ಇದ್ರು. ಅವ್ರಿಗೂ ಕೂಡ ಒಂದೆರಡು ವರ್ಷ ಸಿನಿಮಾ ಇರಲಿಲ್ಲ ಮದುವೆ ಆದ ಮೇಲೆ.
ಹ್ಞೂ
ಆಮೇಲೆ ಹೊಂಬಿಸಿಲು ಸಿನಿಮಾ ಬಂತು ಅವ್ರಿಗೆ.
ಹಾಂ ಹಾಂ
ಅದೆಲ್ಲ ಹೇಳ್ತಾ ಇರ್ತಿದ್ರು ನನಗೆ.
ಹ್ಞೂ ಹ್ಞೂ ಹ್ಞೂ
ನನಗೂ ಇರಲಿಲ್ಲ ಸಿನಿಮಾಗಳು, ಯೋಚನೆ ಮಾಡಬೇಡಿ ಹಾಗೆ ಹೀಗೆ ಅಂತ ತುಂಬ ಎನ್ಕರೇಜ್ ಮಾಡೋರು ನನ್ನ.
ಹ್ಞೂ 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 Yes sir. ಅಪ್ಪಾಜಿಯವರ ಜೊತೆಗೆ ನೀವು ಮಾಡುವಾಗ ಯಾವಾಗಾದ್ರೂ ಒಂದು ತುಂಬಾ ಮರೆಯಲಾರದಂತ ಇನ್ಸಿಡೆಂಟ್ ಅಂದ್ರೆ ತುಂಬಾ ಇದೆ.
ಇಲ್ಲ, ತುಂಬಾ ಇದಾವೆ, ತುಂಬಾ ಅಂದ್ರೆ ತುಂಬಾ ಇದಾವೆ. ಈಗ ನಮ್ಮ ತಂದೆ ತಾಯಿ ಜೊತೆಯಲ್ಲಿ ಇರೋ ಒಂದು ಒಂದು ಇನ್ಸಿಡೆಂಟ್ ಹೇಳಿ ಅಂತಂದ್ರೆ ಎಷ್ಟಂತ ಹೇಳ್ತೀರಿ, ತುಂಬಾ ಇದಾವೆ.
ಹ್ಮ್ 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 ಹೌದು, Every day.
Every day ಅಂದ್ರೆ so many things.
Hmm correct sir, correct sir. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ನೀವು ಯಾವಾಗ ಈ ಸಾಮಾಜಿಕ ಕಾರ್ಯಕ್ಕೆ ಇಳಿತೀರಿ, ಒಂದಿಷ್ಟು ಆ ಕಾಳಜಿಯಿಂದ ಕಾರ್ಯಕ್ರಮಗಳು ಮಾಡ್ತೀರಿ, ಎಲ್ಲ ಒಂದ್ ಕಡೆಗೆ ಅನಿಸ್ತಾ ಇದೆ ನೋಡಿದವರಿಗೆ ನೋಡಿದವರಿಗೆ ನಮಗೂ ಕೂಡ ಅನ್ಸ್ಬೋದು, ಅನಿರುದ್ಧ್ ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೆ ಬರ್ತಾರಾ ಅಂತ ಇದೊಂದು ಪ್ರಶ್ನೆ ಬಹಳಷ್ಟು ಜನಗಳಿಗೂ ಇದೆ.
ಇಲ್ಲ, ನನಗೆ ಸದ್ಯಕ್ಕಂತೂ ಅದ್ರ ಬಗ್ಗೆ ಏನೂ ಇಲ್ಲ, ಯೋಚನೆ ಇಲ್ಲ.
ಯೋಚನೆ. ಹ್ಮ್
ಮುಂದೆ ಏನಾಗತ್ತೋ ನನಗೆ ಗೊತ್ತಿಲ್ಲ.
ಹ್ಮ್
ನಾನು ಆಗಲೇ ಹೇಳ, ನಾನು ಅಂದರೆ
ಹ್ಮ್
ನೀವು ಇಷ್ಟು ವರ್ಷದ ವರ್ಷಗಳ ಹಿಂದೆ ನೀವು ನನ್ನನ್ನು ಕೇಳಿದಿದ್ರೆ, ನೀವು ಬರಿತೀರಾ ಅಂತ ಕೇಳಿದಿದ್ರೆ ಇಲ್ಲ ಅಂತ ಹೇಳ್ತಾ ಇದ್ದೆ, ನಿರ್ದೇಶನ ಮಾಡ್ತೀರಾ ಇಲ್ಲ ಅಂತ ಹೇಳ್ತಾ ಇದ್ದೆ.
ಹ್ಮ್ ಹೌದು, ಕರೆಕ್ಟ್.
ಹೀಗೆ ಗೊತ್ತಿಲ್ಲ ನನಗೆ, ಅದು ಮುಂದೆ ಏನಾಗತ್ತೋ ನನಗೆ ಗೊತ್ತಿಲ್ಲ.
ಹ್ಮ್
ಆದರೆ ಸದ್ಯಕ್ಕಂತೂ ಅದರ ಬಗ್ಗೆ ನಾನು ಏನು ಅಂದರೆ ಯೋಚನೆನೇ ಇಲ್ಲ ಅದರ ಬಗ್ಗೆ.
ಎಸ್. ಈ ನಟನೆಯ ಜೊತೆಗೆ ಈ ತರದ ಕಾರ್ಯಕ್ರಮಗಳ ಜೊತೆ ಜೊತೆಗೆ ನೀವು ಒಂದು ಕಿರುಚಿತ್ರ, ಸಾಕ್ಷ್ಯಚಿತ್ರ ಮಾಡಕ್ಕೆ ಹೊರಡ್ತೀರಿ ಅಮ್ಮವ್ರದ್ದು. ಆ, ಭಾರತಿ ಮೇಡಮ್ದು ಯಾವಾಗ ಬಾಳೆ ಬಂಗಾರ ಅಂತ ಹೊರಡ್ತೀರಿ, ಆ ಟೈಮಲ್ಲಿ ನಿಮ್ಗೆ ಅನ್ಸಿತ್ತ ಮಾಡ್ಲೇಬೇಕು ಅಂತ, ಅಥವಾ ಇದನ್ನು ಕೂಡ?
ಇಲ್ಲ, ನಮ್ಮ ತಾಯಿ ನನಗೆ ಹೇಳಿದ್ದು ಅದನ್ನು.
ಓಕೆ
ಅಂದರೆ ಅಪ್ಪ ಅವ್ರಿಗೆ, ಅಪ್ಪ ಅವರ ವಿಷಯದಲ್ಲಿ ಅಥವಾ ಒಂದಿಷ್ಟು ಕೆಲಸಗಳನ್ನು ನಾವು ಮಾಡ್ತಾ ಇದ್ವಿ, ಎಲ್ಲರೂ ಸೇರಿ ಸುಮಾರು ಕೆಲಸಗಳನ್ನ ಮಾಡ್ತಾ ಇದ್ವಿ.
ಮಾಡ್ತಾ ಇದ್ರಿ. ಹ್ಮ್ ಹ್ಮ್ ಹ್ಮ್
ಆದರೆ ಅಮ್ಮವ್ರಿಗೋಸ್ಕರ ಏನೂ ಆಗಿರಲಿಲ್ಲ.
ಹ್ಮ್ ಹ್ಮ್
ಅವ್ರದ್ದೊಂದು ಐವತ್ತು ವರ್ಷ ಪೂರೈಸಿದ್ದಕ್ಕೆ ಇಂಡಸ್ಟ್ರಿಗೆ ಇಂಡಸ್ಟ್ರಿಯಲ್ಲಿ ಒಂದು ವರ್ಕ್ಶಾಪ್ ಮಾಡಿದ್ವಿ ನಾವು.
ಹೌದು, ಕರೆಕ್ಟ್.
ಇದು ಎಫ್ ಟಿ ಐ ಪುಣೆ ಏನಿದೆ ಅಲ್ಲಿ ನಾನು ಒಂದು ವರ್ಕ್ಶಾಪ್ ಮಾಡ್ಕೊಂಡು ಬಂದಿದ್ದೆ, ಫಿಲ್ಮ್ ಅಪ್ರಿಸಿಯೇಷನ್ ಕೋರ್ಸ್.
ಇನ್ಸ್ಟಿಟ್ಯೂಟ್. ಹ್ಮ್
ಅದು ಇಲ್ಲೆಲ್ಲೂ ಇಲ್ಲ ಅಂತ ಗೊತ್ತಾದ ಮೇಲೆ ಅದೇ ಥರದ್ದು ಇಲ್ಲಿ ಕೋರ್ಸ್ ಆಗಬೇಕು ಅಂತ ಅನ್ಕೊಂಡು ಎಫ್ ಟಿ ಐ ಆಮೇಲೆ Academy Motion Pictures and Arts and Sciences ಅಂತಂದ್ರೆ ಆಸ್ಕರ್ ಪ್ರಶಸ್ತಿ ಕೊಡೋ ಸಂಸ್ಥೆ ಏನಿದೆ
ಹ್ಮ್ ಹ್ಮ್
ಅವರನ್ನ ಜೋಡಿಸ್ಕೊಂಡು ನಾವು ಒಂದು, ಆಮೇಲೆ ಇಲ್ಲಿ ಕ್ರೈಸ್ಟ್ ಯೂನಿವರ್ಸಿಟಿಯಲ್ಲಿ ನಾವು ವಿಭಾ ಚಾರಿಟೇಬಲ್ ಟ್ರಸ್ಟ್ ನಮ್ಮ ಸಂಸ್ಥೆ ಏನಿದೆ, ನಮ್ಮ ಚಾರಿಟೇಬಲ್ ಸಂಸ್ಥೆ, ನಾವು ಒಂದು ಒಂದು ಶಿಬಿರವನ್ನು ಆಯೋಜಿಸಿದ್ವಿ.
ಹ್ಮ್ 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 ಮಾಡಿದ್ರಿ. ಹಾ,
ಅದು ಅವರ ಒಂದು ಐವತ್ತು ವರ್ಷದ ಒಂದು ಕೊಡುಗೆ ಏನಿದೆ ಅದಕ್ಕೆ ಒಂದು ನಮನ ಸಲ್ಲಿಸೋ ರೀತಿಯಲ್ಲಿ ಅದನ್ನು ಮಾಡಿದ್ವಿ ನಾವು.
ಎಸ್. ಹ್ಮ್ ಹ್ಮ್
ಆದರೆ ಅದಷ್ಟು ಮಾಡಿದ್ವಿ.
ಹ್ಮ್
ಆದರೆ ಅವರ ಒಂದು ಸಾಧನೆ ಏನಿದೆ ಅದು ಇವತ್ತಿನ ಜನಕ್ಕೆ ಗೊತ್ತೇ ಇಲ್ಲ.
ಹ್ಮ್ ಗೊತ್ತಿಲ್ಲ, ನಿಜ.
ಜೊತೆಗೆ ಅವರು ಈಗ ಆರು ಭಾಷೆಗಳಲ್ಲಿ ಅಭಿನಯಿಸಿರುವಂತಹ ಅಭಿನೇತ್ರಿ.
ಹೌದು ಹೌದು ಹೌದು,
ಇವತ್ತಿನ ಕಾಲದ ನಾಯಕಿಯರು ಅಷ್ಟು ಸಿನಿಮಾಗಳು ಮಾಡೋದೂ ಇಲ್ಲ, ಅಷ್ಟೊಂದು ಜನಗಳ ಜೊತೆಯಲ್ಲಿ ಅಷ್ಟೊಂದು ಭಾಷೆಗಳಲ್ಲಿ
ಸಾಧ್ಯನೇ ಇಲ್ಲ. ಹೌದು ಹೌದು ಹೌದು. ಎಷ್ಟೊಂದು ಸಕ್ಸಸ್ಫುಲ್ ಸಿನಿಮಾಗಳು.
ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಷ್ಟು. ಆಮೇಲೆ ತುಂಬಾ ಯಶಸ್ವಿ ಕಲಾವಿದೆ.
ಹೌದು.
ಹಾಗಾಗಿ ಅವ್ರ ಬಗ್ಗೆ ಒಂದು ಸಾಕ್ಷ್ಯಚಿತ್ರ ಮಾಡು ಅಂತ ನಮ್ಮ ತಾಯಿ ನನಗೆ ಹೇಳಿತ್ತು.
ಹ್ಮ್
ಅದಾದ ಮೇಲೆ ಅದನ್ನ ಒಪ್ಕೊಂಡೆ, ನಾನು ಮಾಡ್ತೀನಿ ಅಂತ ಒಪ್ಕೊಂಡೆ. ಅದು ಒಂದು ಹುಂಬತನದ ಒಂದು ಆಶ್ವಾಸನೆ ಇದ್ದಂಗಿತ್ತು ನಿಜ ಹೇಳಬೇಕು ಅಂತಂದ್ರೆ.
ಹ್ಮ್ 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 ಹ್ಮ್
ಸರಿ ಮಾಡ್ತೀನಿ ಅಂತ. ಆದರೆ ಅದು ಅದರಲ್ಲಿ ನಾನು ಹಾರಿದಾಗ ಅದು ಸಮುದ್ರ ಅಂತ ಗೊತ್ತಾಯ್ತು ನನಗೆ.
ಹ್ಮ್ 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 ಹೌದು ಹೌದು ಹೌದು.
ದೊಡ್ಡ ಸಮುದ್ರ, ವಿಶಾಲವಾದ ಸಮುದ್ರ ಇದು, ಅಷ್ಟು ಸುಲಭ ಅಲ್ಲ ಅಂತ ಗೊತ್ತಾಯ್ತು.
ನೀವು ಜಸ್ಟ್ ಒಂದು ಬಗ್ಸೆ ನೀರಷ್ಟು ಎತ್ಕೊಂಡಿರ ಅಷ್ಟೇ ಅಲ್ವಾ?
ಅಷ್ಟೇ ಅಷ್ಟೇ ಸುಮಾರು ನೂರ ಹತ್ತು ಸಿನಿಮಾಗಳನ್ನ, ಕೇವಲ ನೂರ ಹತ್ತು ಸಿನಿಮಾಗಳನ್ನ ನೋಡಿದೆ ನಾನು.
ಹೌದು, ಸಿನಿಮಾಗಳು. ಹ್ಮ್ ಹ್ಮ್
ಅವ್ರು ಮಾಡಿರೋ ಸುಮಾರು ಸುಮಾರು ಸಿನಿಮಾಗಳಲ್ಲಿ ನೂರ ಹತ್ತು ಸಿನಿಮಾಗಳನ್ನ ನೋಡಿ
ಹ್ಮ್ ಹ್ಮ್ ಹ್ಮ್
ಎಲ್ಲ ಪಾಯಿಂಟ್ ಔಟ್ ಎಲ್ಲ ಮಾಡಿ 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 ಅದು ಮಾಡಿದೆ ನಾನು.
ಎಸ್ ಸರ್, ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ತು.
ಅದು ಹೌದು ಹೌದು ಹೌದು
ಅದು ನಿಜಕ್ಕೂ ಒಂದು ಹೆಮ್ಮೆ. ಯಾಕಂದ್ರೆ ಆ, ಯಾವುದೇ ನಿರೀಕ್ಷೆಗಳಿಲ್ದಲೇ ನೀವೊಂದು ಮಾಡಿರಿ, ಎಲ್ರಿಗೂ ಸಲ್ಬೇಕು, ಅಮ್ಮವರು ಏನು ಅಂತ ಗೊತ್ತಾಗಬೇಕು ಅನ್ನೋ ಒಂದು ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ. ಆ ಪ್ರಯತ್ನಕ್ಕೆ ಆ, ಕೇಂದ್ರ ಸರ್ಕಾರ ಕೂಡ ಗುರುತಿಸಿ ನಿಮಗೆ ರಾಷ್ಟ್ರ ಪ್ರಶಸ್ತಿ ಕೊಡ್ತು.
ಹೌದು ಹೌದು.
ಸೊ ನೀವು ನಿರೀಕ್ಷೆ ಮಾಡಿದ್ರಾ ಬಹುಶಃ?
ಇಲ್ಲ ಇಲ್ಲ ಇಲ್ಲ, ನನಗೇನದು ತಲೆಯಲ್ಲೂ ಇರಲಿಲ್ಲ ಅದು.
ಹಾ ಹಾ ಏನ್ ಅನ್ಸಿದೆ ಸರ್ ಫೈನಲಿ ಅದು ಅವಾರ್ಡ್ ಬಂತು?
ಅದು ತುಂಬಾ ಅಂದ್ರೆ ತುಂಬಾನೇ ಹೆಮ್ಮೆ, ಸಂತೋಷ.
ಹ್ಮ್ ಹ್ಮ್
ಅದು ನಮ್ಮ ಕೀರ್ತಿಯವರು, ಆಮೇಲೆ ನನ್ನ ಮಕ್ಕಳ ಜೊತೆಯಲ್ಲಿ ನಾನು ಆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಆ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ.
ಹ್ಮ್ ಹ್ಮ್
ಅವರು ಕಿರ್ಚಾಡ್ತಾ ಇದ್ರು, ಕೂಗಾಡ್ತಾ ಇದ್ರು.
ಹ್ಮ್ ನೀವು ಎಕ್ಸೈಟ್ ಆಗಿಲ್ಲ. ಹ್ಮ್
ಅವರ ಮುಂದೆ ನನಗೆ ಇದು ಸಿಕ್ತಲ್ಲ, ಈ ಒಂದು ಗೌರವ ಬಂದಿದ್ದು, ಅದು ನಿಜಕ್ಕೂ ನನಗೆ ತುಂಬಾ ಸಂತೋಷ ಆಯ್ತು.
ಅಲ್ವಾ, ಗ್ರೇಟ್. ಹೌದು ಹೌದು, ನಿಜ. ಎಸ್ ಸರ್, ನೀವು ಹಲವಾರು ದಾಖಲೆಗಳನ್ನು ಮಾಡಿದಿರಿ. ಒಂದು ದಿನದಲ್ಲಿ ಆರಾರು ಕಿರುಚಿತ್ರಗಳನ್ನು ಮಾಡಿದಿರಿ, ಸಂಭಾಷಣೆ ಇಲ್ಲದ ಕಿರುಚಿತ್ರಗಳನ್ನು ಮಾಡಿ ದಾಖಲೆ ಮೇಲೆ ದಾಖಲೆ ಬರೀತಾ ಹೋದ್ರಿ. ಅಂದ್ರೆ ಯಾರಿಗೂ ಗೊತ್ತಾಗದಂತ ಕೆಲಸಗಳನ್ನ ಸೈಲೆಂಟ್ ಆಗಿ ನೀವು ಮಾಡ್ತಾ ಇದ್ರಿ. ಯಾಕೆ ಎಲ್ರಿಗೂ ಗೊತ್ತಾಗಂಗೆ ಯಾಕೆ ಅನಿರುದ್ಧ ಮಾಡಲ್ಲ ಅಂತ ಈ ತರದ ಕೆಲಸಗಳು, ಸಾಮಾಜಿಕವಾಗಿ ಮಾಡೋ ಕೆಲಸಗಳು ಇದು ತಪ್ಪು ಅಂತ ತೋರಿಸ್ತೀರಿ. ಆದ್ರೆ ನಿಮ್ಮನ್ನ ನೀವೇ ವೈಯಕ್ತಿಕವಾಗಿ ಏನೋ ಮಾಡಿದಾಗ ಸದ್ದಿಲ್ಲದಲ್ಲೇ ಮಾಡ್ತಾ ಹೋಗ್ತೀರಿ. ಎಷ್ಟೊಂದು ಸಾಕ್ಷ್ಯಚಿತ್ರಗಳನ್ನು ಮಾಡಿದಿರಿ, ಎಷ್ಟೊಂದು ಶಾರ್ಟ್ ಫಿಲಮ್ಗಳು ಮಾಡಿದಿರಿ, ಯಾಕೆ ಎಲ್ಲೂ ಕೂಡ ಅದನ್ನ ಹೇಳ್ಕೊಳ್ಳಲ್ಲ, ಮಾಡಲ್ಲ?
ಇಲ್ಲ, ಈಗ ಕಿರುಚಿತ್ರಗಳು
ಹೌದು ಸರ್,
ಅಂದ್ರೆ ಮಾಡಿದೆ ನಾನು, ಬಟ್ ಆವಾಗ ಸೋಷಿಯಲ್ ಮೀಡಿಯಾ ಇಷ್ಟೊಂದು ಪ್ರಭ ಅಷ್ಟೊಂದು ಇರಲಿಲ್ಲ, ಶಕ್ತಿಶಾಲಿ ಇರಲಿಲ್ಲ ಅಷ್ಟು.
ಪ್ರಭಾವ ಇರಲಿಲ್ಲ. ಹ್ಮ್ ಹ್ಮ್
ಆದರೆ ಆ ಸಮಯದಲ್ಲೂ ಕೂಡ ನಾನು ಆರು ಕಿರುಚಿತ್ರಗಳನ್ನು ಮಾಡಿ ನಿರ್ದೇಶನ ಅಂದರೆ ಬರೆದು ನಿರ್ದೇಶನ ಮಾಡಿದ್ದು.
ಹ್ಮ್ ಹ್ಮ್
ನಾನು ಕೇವಲ ನಮ್ಮ ಅಂದರೆ ಅಲ್ಲಿ ನಾನು ಆಗಲೇ ಹೇಳಿದ್ನಲ್ಲ, ಒಂದು ವರ್ಕ್ಶಾಪ್ ಮಾಡಿದ್ವಿ ಇಲ್ಲಿ ಅಂತ, ಆ ವಿದ್ಯಾರ್ಥಿಗಳಿಗೋಸ್ಕರ ಮಾಡಿದ್ದು ನಾನು.
ಹಾ ಹ್ಮ್ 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 ಜೊತೆ ಇರ್ತೀನಿ.
ನೀವೇ ಮಾಡಿ ನಾನು ನಿಮ್ಮ ಜೊತೆಲಿ ಇರ್ತೀನಿ ಅಂತ ಹೇಳಿದ್ದೆ, ಬಟ್ ಅವರು ಕೇಳಿಲ್ಲ. ಅದರಲ್ಲಿ ಒಬ್ಬರು ಆನಂದ್ ಮೂರ್ತಿ ಅಂತಿದ್ದಾರೆ, ಅವರು ಹಠ ಹಿಡಿದಿಲ್ಲ, ನೀವೇ ಮಾಡಬೇಕು, ನಾವು ನಿಮ್ಮ ಜೊತೆಲಿ ನಿಂತ್ಕೋತೀವಿ ಅಂತ ಹೇಳಿ ಆ ಒಂದು ಅವರ ಒಂದು ಹಠಕ್ಕೋಸ್ಕರ ನಾನು ಮಾಡಿದ್ದು.
ಹ್ಮ್ ನೀವೇ ಮಾಡಿ. ಹ್ಮ್ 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 ಹ್ಮ್
ಆದರೆ ಅದು ಮಾಡಿ ನಮ್ಮ ಒಂದು ಒಂದು ಇಷ್ಟು ಒಂದು ಕೆಲವು ಮಾಧ್ಯಮದವ್ರನ್ನ, ಆಮೇಲೆ ನಮ್ಮ ಸ್ನೇಹಿತರನ್ನೆಲ್ಲ ಅವ್ರಿಗೋಸ್ಕರ ಒಂದು ಶೋ ಇಟ್ಟಿದ್ದೆ ನಾನು.
ಶೋ ಹ್ಮ್
ಅದನ್ನ ನೋಡಾದ್ಮೇಲೆ ನನಗೆ ಸುಮಾರು ಒಂದ್ ತಿಂಗಳದವರೆಗೂ ಜನ ಅದನ್ನ ನೋಡಿದವರು ಅವ್ರು ಬೇರೆ ಬೇರೆಯವ್ರಿಗೆಲ್ಲ ಹೇಳಿ ಅವ್ರು ನನಗೆ ಫೋನ್ ಮಾಡ್ತಾ ಇದ್ರು, ಸರ್ ಈ ಥರದ್ದು ನೀವು ಶಾರ್ಟ್ ಫಿಲ್ಮ್ಸ್ ಮಾಡಿದಿರಂತೆ, ಈ ಥರದ್ದು ಯಾರೂ ಮಾಡೇ ಇಲ್ಲ ಸರ್ ಇದುವರೆಗೂ ಅಂತ.
ಹ್ಮ್ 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 ಮಾಡಿ. ಹೌದು.
ಮಾಡೇ ಇಲ್ಲ ಮಾಡೇ ಇಲ್ಲ ಅಂತ ಒಂದ್ ತಿಂಗಳ ದೂರ ಹೇಳ್ತಾನೆ ಇದ್ರು. ನನಗೆ ಅವಾಗ ಅನ್ನಿಸ್ತು, ಮಾಡೇ ಇಲ್ಲ ಅಂತ ಇಷ್ಟೊಂದು ಜನ ಹೇಳ್ತಾ ಇದ್ರೆ ಇದನ್ನ ದಾಖಲೆಗೆ ಸೇರಿಸ್ಬೇಕು, ಕೇಳಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ನಾನು ಒಂದ್ ತಿಂಗಳಾದ್ಮೇಲೆ ಅಪ್ಲೈ ಮಾಡಿದ್ದೀನಿ ನಾನು.
ಹ್ಮ್
ಆವಾಗ ನನಗೆ ಎಲ್ಲ ದಾಖಲೆಗಳು ಆದವು.
ದಾಖಲೆಗಳು.
ನನಗೆ ಅದು ದಾಖಲೆಗಳು ಮಾಡಬೇಕು ಅಂತ ನನ್ನ ತಲೆಯಲ್ಲಿ ಮಾಡ್ತಾ ಹೋದೆ.
ನಿಮ್ಗೆ ಯಾವ ಉದ್ದೇಶನೇ ಇರಲಿಲ್ಲ, ಸುಮ್ಮನೆ ಮಾಡ್ತಾ ಹೋದ್ರಿ ಅಷ್ಟೇ. ಎಸ್ ಸರ್, ಈಗ ನಟನೆ, ನಟನೆ ಜೊತೆ ಕಿರುಚಿತ್ರ, ಸಾಕ್ಷ್ಯಚಿತ್ರ ಎಲ್ಲ ಮಾಡಿದ್ರಿ. ಪ್ರಶಸ್ತಿ ಅಂದ್ರೆ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಎಲ್ಲ ತಗೊಂಡಾಯ್ತು. ಪೂರ್ಣ ಪ್ರಮಾಣದಲ್ಲಿ ಒಂದು ಸಿನಿಮಾ ಮಾಡೋ ಐಡಿಯಾ ಏನಾದ್ರು ಇದೆಯಾ? ಮತ್ತೆ ಅದಕ್ಕೂ ಟೈಮ್ ಬೇಕು, ಅದು ಬಂದಾಗ ಮಾಡೋಣ ಅಂತಲ್ಲ, ಏನಾದ್ರು ಯೋಚನೆ?
ನಿಜ ಅಂದ್ರೆ ಆ ಥರ ಬಂದ್ರೆ ನಿಜವಾಗ್ಲೂ ನಾನು ತುಂಬಾ ಸಂತೋಷದಿಂದ ಮಾಡ್ತೀನಿ, ಆ ನಿಜವಾಗ್ಲೂ ತುಂಬಾ ಖುಷಿಯಿಂದಾನೇ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.